ಮಾಂಗಲ್ಯಂ ಮಾಂಗಲ್ಯಂ ತಂತು ನಾನೇನ ಮಾಂಗಲ್ಯಂ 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 ತಂತು ನಾನೇನ.
ದೊಡ್ಮನೆಗೂ ತಗುಲಿತೆ ವಿಚ್ಛೇದನದ ತಾಪ.
ಆರೋಪ ಏನಿದೆಯಾ ಅವ್ರದ್ದು ಒಂದೇ ಆರೋಪ ಏನಂತ ಹೇಳಿದ್ರೆ, ನನಗೆ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಶನ್ಶಿಪ್ ಇದೆ ಅಂತೇಳಿ. ಒನ್ ಅವರ್ ಕೋ ಆಕ್ಟರ್, ಆ ಕೋ ಆಕ್ಟರ್ ಮೇಲೆ ಎಲಿಗೇಷನ್ ಮಾಡಿದ್ದಾರೆ, ಆ, ನಿಮ್ಮ ಎಫ್ ಐ ಆರ್ ಇದೆ ಅಂತೇಳಿ.
ಮನೆತನದ ಗೌರವಕ್ಕೆ ಮುಳ್ಳಾದನೆ ಯುವರಾಜ. ಚಿತ್ರರಂಗದಲ್ಲಿ ಕಣ್ಣು ಬಿಡುವ ಹೊತ್ತಲ್ಲೇ ಇದೆಂತಹ ಅಧ್ವಾನ.
ಮನೆಯವರೇ ಯುವರಾಜ್ಗೆ ಹೇಳ್ಕೊಟ್ಟು ಆ ಥರ ಎಲ್ಲ ಟಾರ್ಚರ್ ಮಾಡಿಸ್ತಾ ಇದ್ರು.
ಯುವ, ಪ್ಲೀಸ್ ಇದನ್ನ ಇಲ್ಲಿಗೆ ನಿಲ್ಸ್ಬಿಡು. ಗಲಾಟೆ ಮುಂದ್ವರ್ಸ್ಬೇಡ.
ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಟ್ನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ವಿಚ್ಛೇದನದ ಪರ್ವ ಶುರುವಾಗಿರೋ ಹಾಗೆ ಕಾಣಿಸ್ತಾ ಇದೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ದಂಪತಿಗಳ ಗೌರವಯುತ ಡಿವೋರ್ಸ್ ಬೆನ್ನಲ್ಲೇ ಇದೀಗ ದೊಡ್ಮನೆಯ ಯುವರಾಜ್ ಕುಮಾರ್ ಕೂಡ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನೂ ದುರಂತ ಅಂದ್ರೆ ಯುವರಾಜ್ ಕುಮಾರ್ ಹಾಗೂ ಪತ್ನಿ ಶ್ರೀದೇವಿ ಪರಸ್ಪರ ಸಮ್ಮತಿಯ ಮೇಲೂ ಡಿವೋರ್ಸ್ ತಗೋತಾ ಇಲ್ಲ. ಈಗಾಗಲೇ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಶುರುವಾಗಿವೆ. ಚಿತ್ರರಂಗದ ಮಂದಿಯ ದಾಂಪತ್ಯ ಬಹುಕಾಲ ಉಳಿಯೋದಿಲ್ಲ ಅನ್ನೋ ಮಾತಿದೆ. ಮದ್ವೆಯಾಗಿ ಕೆಲವೇ ವರ್ಷಗಳಲ್ಲಿ ಬೇರೆ ಆಗೋದು ಸಹಜವಾಗಿಯೇ ನಡೆಯುತ್ತೆ. ಅದರಲ್ಲೂ ಗಂಡ ಹೆಂಡತಿ ಇಬ್ರೂ ಕಲಾವಿದರಾಗಿದ್ದಾಗ ಸಂಬಂಧ ಬೇಗ ಹಳಸುತ್ತೆ ಅನ್ನೋದಕ್ಕೆ ದೇಶದಾದ್ಯಂತ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ಆದ್ರೂ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕಲಾವಿದ ದಂಪತಿಗಳು ಮಾದರಿಯಾಗಿ ಬದುಕಿದ್ದಾರೆ. ಸಂಬಂಧ, ಸಮಾಜ, ಕುಟುಂಬ ಅಂದ್ರೆ ಗೌರವ ಕೊಡೋ ಸಂಸ್ಕಾರ ನಮ್ಮಲ್ಲಿನ್ನೂ ಆ ಮಟ್ಟಕ್ಕೆ ಹುಡುಗಾಟವಾಗಿ ಹೋಗಿಲ್ಲ ಅನ್ನೋದು ಕೂಡ ನಿಜ. ಅದರಲ್ಲೂ ಕಲಾವಿದರು ಹೇಗೆ ನಡ್ಕೋಬೇಕು ಅನ್ನೋದಕ್ಕೆ ಆದರ್ಶವಾಗಿ ನಿಂತಿದ್ದು ದೊಡ್ಮನೆ ಕುಟುಂಬ.
ಇಶ ಏಕಪದೀ ಭವ ಸಾಮಾಮನವೃತಾ ಭವ ಊರ್ಜೆ ದ್ವಿಪದೀ ಭವ ರಾಯಃ ಪೋಷಾಯ ತ್ರಿಪದೀ ಭವ.
ಡಾಕ್ಟರ್ ರಾಜ್‌ಕುಮಾರ್ ಅವರು ಹಾಕಿಕೊಟ್ಟ ಅಡಿಪಾಯ ಇನ್ನೂ ಭದ್ರವಾಗಿದೆ ಅನ್ನೋ ಹೊತ್ತಲ್ಲೇ ಈಗ ಅದು ಮೊದಲ ಬಾರಿ ಕುಸಿತಾ ಇದೆಯೇನೋ ಅನ್ನೋ ಹಾಗೆ ಶುರುವಾಗಿರೋ ಒಂದು ಬಿರುಕೆ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ವಿಚ್ಛೇದನ. ರಾಜ್‌ಕುಮಾರ್ ಅವರಿಂದ ಪುನೀತ್ ರಾಜ್‌ಕುಮಾರ್ ಅವರ ತನಕ ಆ ಕುಟುಂಬದಲ್ಲಿ ಎಲ್ಲರೂ ಕೌಟುಂಬಿಕ ವ್ಯವಸ್ಥೆ ಹಾಗೂ ದಾಂಪತ್ಯ ಬದುಕನ್ನ ತುಂಬಾ ಸಭ್ಯತೆಯಿಂದ ನಡೆಸಿಕೊಂಡು ಬಂದಿರುವಂತಹ ಪರಂಪರೆ ಇದೆ. ಅದರಲ್ಲೂ ದೊಡ್ಮನೆ ಕುಟುಂಬಗಳಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದಂತಹ ಗೌರವ ಹಾಗೂ ಸ್ಥಾನ ಸಿಕ್ಕಿದೆ. ಅದಕ್ಕೆ ಪಾರ್ವತಮ್ಮ ರಾಜ್‌ಕುಮಾರ್ ಅವರಿಂದ ಹಿಡಿದು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರ ತನಕ ಎಲ್ಲರೂ ಆ ಗೌರವವನ್ನ ಸಮರ್ಥವಾಗಿ ಉಳಿಸಿಕೊಂಡು ಬಂದಿದ್ದಾರೆ. ಆದ್ರೆ ಇದೀಗ ಏನಾಗಿದೆ ನೋಡಿ. ರಾಘವೇಂದ್ರ ರಾಜ್‌ಕುಮಾರ್ ಅವರ ಎರಡನೇ ಮಗ ಯುವರಾಜ್ ಕುಮಾರ್ ಇತ್ತೀಚೆಗಷ್ಟೇ ಯುವ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ರು.
ಸುಮ್ನೆ ಬಂದೋನಲ್ಲ, ಸುಮ್ನೆ ಹೋಗೋನಲ್ಲ, ಸುಮ್ನೆ ಕೂರೋದಿಲ್ಲ ರಾಜ.
Puneeth ಅವರ ಮಟ್ಟಕ್ಕೆ ಅಲ್ದಿದ್ರು ಸ್ವಲ್ಪವಾದ್ರೂ ಆ ಸ್ಥಾನ ತುಂಬ್ತಾರೆ ಅನ್ನೋ ಭರವಸೆ ಕೊಟ್ಟಿದ್ರು. ರಾಜ್ ಕುಟುಂಬದ ಲೆಗೆಸಿ ಮುಂದುವರಿಸೋದಕ್ಕೆ ಒಬ್ಬ ವಾರಸ್ದಾರ ಸಿಗದ ಅನ್ನೋ ಹೊತ್ತಿಗೆ ಶುರುವಾಗಿದೆ ಒಂದು ಕಳಂಕದ ಛಾಯೆ.
ಇದ್ರ ಬಗ್ಗೆ ಶ್ರೀದೇವಿ ಏನು ಹೇಳಕ್ಕೆ ಆ ಸಾಧ್ಯತೆ ಇದೆ? She is in a great shock. We all should understand, ಅವಳು ಯು ಎಸ್ಗೆ ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋದು. ಸ್ಟಡೀಸ್ ಮಾಡೋದಕ್ಕೆ ಅಂತ ಹೋಗಿರೋ ಒಂದು ಹೆಣ್ಣಿಗೆ ಈ ಥರ ಟಾರ್ಚರ್ ಕೊಡ್ತಾ ಇರೋದು is unforeseen. This is not something that is you know a natural process with any human beings.
ನಿಜ, ಮದುವೆ ಹಾಗೂ ವಿಚ್ಛೇದನಗಳೆಲ್ಲ ಅವರವರ ಖಾಸಗಿ ವಿಚಾರ. ತೀರಾ ಭಿನ್ನಾಭಿಪ್ರಾಯ ಬಂದು ಸಮಸ್ಯೆಗಳು ಹೆಚ್ಚಾಗಿ ಜೊತೆಗಿರೋದೇ ನರಕ ಅನ್ನಿಸ್ದಾಗ ಇನ್ನೇನೋ ದುರಂತ ಅಥವಾ ಅನಾಹುತ ನಡೆಯೋದಕ್ಕಿಂತ ವಿಚ್ಛೇದನ ಒಳ್ಳೆಯದೆ. ಆದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಮದುವೆ ಅಂದ್ರೆ ಅದು ಕೇವಲ ಗಂಡು ಹೆಣ್ಣುಗಳಿಬ್ಬರ ನಡುವೆಯಷ್ಟೇ ನಡೆಯೋದಿಲ್ಲ, ಎರಡು ಕುಟುಂಬಗಳ ನಡುವೆಯೂ ಸಂಬಂಧವನ್ನ ಬೆಸೆದಿರುತ್ತೆ. ನಂತರ ಆ ದಂಪತಿಗಳ ಕಷ್ಟ ಸುಖ ಆಗು ಹೋಗುಗಳಲ್ಲಿ ಎರಡೂ ಕುಟುಂಬಗಳು ಕೂಡ ಜೊತೆಗಿರುತ್ತೆ. ಅಂತಹ ಕುಟುಂಬ ವ್ಯವಸ್ಥೆಗೆ ಮಾದರಿಯಾಗಿದ್ದ ದೊಡ್ಡಮನೆಯಲ್ಲಿಯೇ ಇಂತಹ ಒಂದು ಘಟನೆ ನಡಿಬಹುದು ಅಂತ ಯಾರೂ ಊಹೆಯನ್ನ ಮಾಡಿರಲಿಲ್ಲ.
ಅದು ನನ್ನ ಮಗಳನ್ನೇ ಕೇಳಿದ್ರೆ ಅವಳಿಗೆಲ್ಲನೂ ಹೇಳ್ತಾಳೆ. ಇಲ್ಲಿ ತನಕ ನಮ್ಮ ಜೊತೆ ನನ್ನ ಮಗಳು ಏನೂ ಹೇಳಿಲ್ಲ ನಮಗೆ, ತಂದೆ ತೊಂದರೆ ಆಗತ್ತೆ ಅನ್ನೋ ಕಷ್ಟಪಡ್ತಾರೆ ಅಂತ. ಅವಳಿಗೆ ಎಷ್ಟು ಹಿಂಸೆ ಕೊಟ್ಟವ್ರೆ ಅಂತ ಅವಳು ಮಾತ್ರ ಗೊತ್ತು.
ಇಷ್ಟಾಗಿ ಯುವರಾಜ್‌ಕುಮಾರ್ ಪ್ರೀತಿಸಿ ಮದುವೆಯಾಗಿದ್ರು. ಶ್ರೀದೇವಿ ಕೂಡ ಗೌರವಯುತ ಮನೆತನದ ವಿದ್ಯಾವಂತ ಹುಡುಗಿ. ದೊಡ್ಡ ಕಲಾವಿದರ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತೀನಿ ಎಂದಾಗ ಅದಕ್ಕೆ ಬೇಕಾದಂತಹ ಜವಾಬ್ದಾರಿಗಳ ಬಗ್ಗೆ ಯೋಚನೆ ಮಾಡಿಯೇ ತೀರ್ಮಾನವನ್ನ ತಗೊಂಡಿರ್ತಾರೆ. ಈಗ ಎದ್ದಿರುವಂತಹ ಪ್ರಶ್ನೆ, ಜವಾಬ್ದಾರಿಯನ್ನ ನಿಭಾಯಿಸದೇ ಇದ್ದೋರು ಯಾರು ಅನ್ನೋದು.
ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಿಮ್ಗೇನ್ ಗೊತ್ತು?
ಯುವರಾಜ್‌ಕುಮಾರ್ ಸಿನಿಮಾ ರಂಗಕ್ಕೆ ಬರೋ ತನಕ ಚೆನ್ನಾಗಿದ್ರ, ಅಲ್ಲಿಂದಾಚೆಗೆ ಸಮಸ್ಯೆ ಶುರುವಾಯ್ತಾ ಅಂದ್ರೆ ಪತ್ನಿ ಶ್ರೀದೇವಿ ಆಪಾದನೆ ಮಾಡೋ ಪ್ರಕಾರ ಸಹನಟಿಯ ಜೊತೆಗಿನ ಸಂಪರ್ಕ ಸಂಬಂಧ ತಪ್ಪು ದಾರಿಗೆ ಎಳೀತಾ ಅಥವಾ ಇದಕ್ಕೂ ಮೊದಲು ಸಮಸ್ಯೆ ಶುರುವಾಗಿತ್ತಾ? ಈ ಎಲ್ಲಾ ಪ್ರಶ್ನೆಗಳ ನಡುವೆ ಬೇಸರ ತರಿಸಿದ ವಿಚಾರ ಅಂದ್ರೆ ಗಂಡ ಹೆಂಡತಿಯ ನಡುವಿನ ಆಪಾದನೆಗಳು. ಇದು ಖಂಡಿತವಾಗಿಯೂ ರಾಜ್ ಕುಟುಂಬಕ್ಕೆ ಘನತೆ ಗೌರವವನ್ನ ತರುವಂತದ್ದಲ್ಲ.
ನಾಲ್ಕೈದು ತಿಂಗಳ ಮುಂಚೆ ಮಕ್ಕಳ ವಿಷಯ ಬರುವಾಗಲೂ ಅವಳು ಅವನ ಹೆಸರು ಮೆನ್ಷನ್ ಮಾಡಿದ್ದಾಳೆ. ನನ್ನ ಮಕ್ಕಳು ನನಗೆ ಯು ಎಸ್ ಎಲ್ಲೇ ಬೇಕು, ನಾನು ಇಂಡಿಯಾಕ್ಕೆ ಬರಲ್ಲ, ಆಯ್ತು ನೀನು ಬರಬೇಡ, ನಾನು ರಾಧನಿಗೆ ಫೋನ್ ಮಾಡಿ ಅವನಿಂದ ಸ್ಪರ್ಮ್ ತಗೊಂಡು I V F ಮುಖಾಂತರ ನಾನು ಮಕ್ಕಳು ಮಾಡ್ತೀನಿ ಅಂತ ಈ ಥರ ಹೇಳಿದ್ದಾಳೆ.
ಯುವರಾಜ್‌ಕುಮಾರ್ ಪ್ರಕಾರ ಶ್ರೀದೇವಿಗೆ ಬೇರೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅವನಿಂದ ಮಗುವನ್ನ ಪಡೆಯುವ ಬಗ್ಗೆ ಯೋಚನೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ರಾಜ್‌ಕುಮಾರ್ ಅಕಾಡೆಮಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರವನ್ನ ಮಾಡಿದ್ದಾರೆ. ಜೊತೆಗೆ ಗಂಡನನ್ನ ನಿಂದಿಸೋದು, ಅವಮಾನಿಸೋದು, ಅಗೌರವ ಹಾಗೂ ಮಾನಸಿಕ ಹಿಂಸೆ ಮುಂತಾದ ಆರೋಪಗಳ ಸರಮಾಲೆಯನ್ನೇ ಶ್ರೀದೇವಿ ಮೇಲೆ ಹೊರಿಸಿದ್ದಾರೆ.
ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೀವಿ, ಡಾಕ್ಟರ್ ರಾಜ್‌ಕುಮಾರ್ ಅಕಾಡೆಮಿ ಅಂತೇಳಿ. ಅದರಲ್ಲಿ ಬಿಸ್ನೆಸ್ ಮಾಡುವಾಗ she wanted to come in as a partner. There are more than around three crores rupees transfer from that academy. ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ, ಅವರ ಪರ್ಸನಲ್ ಅಕೌಂಟಿಗೆ ಹೋಗಿದೆ ಆಲ್ಮೋಸ್ಟ್ ಮೋರ್ ದೆನ್ ಮೂರು ಕೋಟಿ.
ಇದರಲ್ಲಿ ಯಾವುದು ಎಷ್ಟು ನಿಜ ಅನ್ನೋದಂತೂ ಯಾರಿಗೂ ಗೊತ್ತಿಲ್ಲ. ಆದ್ರೆ ಪರಸ್ಪರ ಬೇರೆ ಆಗೋದೇ ಆಗಿದ್ರು ರಾಜ್‌ಕುಮಾರ್ ಅವರ ಕುಟುಂಬದಿಂದ ಒಂದು ಹೆಣ್ಣು ಮಗಳ ಬಗ್ಗೆ ಸಾರ್ವಜನಿಕವಾಗಿ ಇಷ್ಟೊಂದು ತೇಜೋವಧೆ ನಡಿಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಕಾಡೋದಂತೂ ನಿಜ. ಇದಕ್ಕೆ ಪ್ರತಿಯಾಗಿ ಈಗ ವಿದೇಶದಲ್ಲಿ ಓದುತ್ತಿರುವಂತಹ ಶ್ರೀದೇವಿ ಕೂಡ ಖಾರವಾಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರು ನೇರವಾಗಿ ಯುವರಾಜ್‌ಕುಮಾರ್ ಅವರ ಅನೈತಿಕ ಸಂಬಂಧದ ಬಗ್ಗೆಯೇ ಬಾಂಬ್ ಸಿಡಿಸಿದ್ದಾರೆ.
ಯುವರಾಜ್ ಚಿತ್ರದಲ್ಲಿ ಯುವರಾಜ್ ಕುಮಾರ್ ಜೊತೆಗೆ ನಟಿಸಿದ್ದ ಸಪ್ತಮಿ ಗೌಡ ಅವರ ಹೆಸರನ್ನು ಈ ಪ್ರಕರಣಕ್ಕೆ ಎಳೆದು ತಂದಿದ್ದಾರೆ. ಆ ಸಂಬಂಧ ನಿಜಾನ, ಶ್ರೀದೇವಿ ಅಪಾರ್ಥ ಮಾಡ್ಕೊಂಡ್ರ ಅಥವಾ ಈ ಪ್ರಕರಣಕ್ಕಾಗಿ ಸಪ್ತಮಿ ಗೌಡ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಶ್ರೀದೇವಿ ಕೂಡ ಮತ್ತೊಬ್ಬ ಹೆಣ್ಣಿನ ಗೌರವದ ಬಗ್ಗೆ ಯೋಚನೆ ಮಾಡಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ.
ಏನೇ ಇದ್ದರೂ ನಿನ್ನ ನಂತರ.
ಇದೀಗ ಸಪ್ತಮಿ ಗೌಡ ತೇಜೋವಧೆ ಮಾಡಿರೋ ಕಾರಣಕ್ಕೆ ಮಾನನಷ್ಟ ಮೊಕದ್ದಮೆಯನ್ನ ಹೂಡೋದಕ್ಕೂ ತಯಾರಾಗಿದ್ದಾರೆ. ಒಟ್ಟಾರೆಯಾಗಿ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಸಂಬಂಧದಲ್ಲಿ ಮೂಡಿದ ಬಿರುಕು ದಿನೇ ದಿನೇ ದೊಡ್ಡ ಸೀಲಾಗಿ ಸಾಕಷ್ಟು ಸಮಸ್ಯೆಗಳನ್ನ ಸೃಷ್ಟಿಸ್ತಾ ಇದೆ ಅನ್ನೋದಂತೂ ಕೂಡ ಸತ್ಯ. ತನಗೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಮತ್ತೊಬ್ಬರ ಚಾರಿತ್ರ್ಯ ಹರಣಕ್ಕೆ ಇಳಿಯೋದು ಖಂಡಿತವಾಗಿಯೂ ಕೂಡ ಸರಿಯಲ್ಲ. ಅದರಲ್ಲೂ ದೊಡ್ಡಮನೆಯಂತಹ ಹೆಸರು ಮಾಡಿರೋ ರಾಜ್ ಕುಟುಂಬದ ಕುಡಿ ಯುವರಾಜ್ ಕುಮಾರ್ ಈ ರೀತಿ ಮಾಡಲೇಬಾರ್ದಿತ್ತು. ವೈಯಕ್ತಿಕ ಪರಿಸ್ಥಿತಿಗಳೇನೇ ಇದ್ರೂ ಒಂದು ಹೆಣ್ಣಿನ ಗೌರವಕ್ಕೆ ಕಳಂಕ ತಂದೇ ದೂರ ಆಗೋದಕ್ಕಿಂತ ಬದಲು ಬೇರೆ ದಾರಿಗಳು ಖಂಡಿತವಾಗಿಯೂ ಇತ್ತು. ರಾಜ್ಕುಮಾರ್, ಪಾರ್ವತಮ್ಮ ಅಥವಾ ಪುನೀತ್ ಇದ್ದಿದ್ರೆ ಹೀಗಾಗ್ತಿರ್ಲಿಲ್ಲ ಅನ್ನೋದು ಖಂಡಿತವಾಗಿಯೂ ಕೂಡ ಸತ್ಯ.
ಅಪ್ಪು ಇದ್ದಿದ್ರೆ ಈ ಥರ ಘಟನೆ ಆಗ್ತಿರ್ಲಿಲ್ಲ, ಅವರು ಎಲ್ಲನೂ ಸರಿ ಮಾಡೋರು. ಅಪ್ಪುಗೆ ನನ್ನ ಮಗಳ ಕಂಡ್ರೆ ತುಂಬ ಪ್ರೀತಿ, ಅಪ್ಪು ಕಂಡ್ರೆ ಇವಳಿಗೂ ಪ್ರೀತಿ. ಈ ಶ್ರೀದೇವಿ ಒಂದಿನ ಕಾಣಲಿಲ್ಲ ಅಂದರೆ ಎಲ್ಲಿದೆಯಾ ಅಂತ ಹುಡಿಕೊಂಡು ಬರ್ತಿದ್ದಂಥವ್ರು ಅಪ್ಪು.
ಆದ್ರೆ ಕುಟುಂಬದಲ್ಲಿ ಈಗಲೂ ಶಿವರಾಜ್ ಕುಮಾರ್ ಅವರಂತಹ ಹಿರಿಯರಿದ್ದಾರೆ. ಚಿತ್ರರಂಗದ ಸಮಸ್ಯೆಗಳನ್ನೇ ಪರಿಹಾರ ಮಾಡುವಂತಹ ಶಿವಣ್ಣನ ಗಮನಕ್ಕೂ ಬಾರದೆ ಈ ಮಟ್ಟಕ್ಕೆ ಮುಂದುವರೆದಿರೋದು ಕೂಡ ಯುವರಾಜ್ ಕುಮಾರ್ ಮಾಡಿರುವಂತಹ ದೊಡ್ಡ ತಪ್ಪು. ಇದು ನಟನಾಗಿ ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯಾಗಿ ಬೆಳೆಯೋದಕ್ಕೂ ಸಮಸ್ಯೆಯಾಗುವಂತಹ ವಿಚಾರ.
ಸಾಧಿಸಬೇಕಾದ್ದು, ಸಾಧನೆ ಮಾಡಬೇಕಾದ್ದು ಬೇಕಾದಷ್ಟಿದೆ, ಅಗಾಧವಾಗಿದೆ. ಸಾಗರ ಅಂತ ಹೇಳ್ತಾರೆ, ಹಾಗೆ ಇದೊಂದು ಕಲಾ ಸಾಗರ.
ಇದರ ಜೊತೆಗೆ ತುಂಬಾ ಸಭ್ಯ ಹಾಗೂ ಸಮಾಧಾನ ಚಿತ್ರಂತೆ ಕಾಣಿಸಿಕೊಳ್ಳುವಂತಹ ರಾಘವೇಂದ್ರ ರಾಜ್ಕುಮಾರ್ ಕೂಡ ಶ್ರೀದೇವಿಯನ್ನ ಹೊರಗೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಮಾತು ನಿಜಕ್ಕೂ ಕೂಡ ಆಶ್ಚರ್ಯವನ್ನ ಹುಟ್ಟಿಸಿದೆ.
ಮನೆಯವರೇ ಯುವರಾಜಿಗೆ ಹೇಳ್ಕೊಟ್ಟು ಆ ಥರ ಎಲ್ಲ ಟಾರ್ಚರ್ ಮಾಡಿಸ್ತಾ ಇದ್ರು. ದೊಡ್ಡ ಮನೆ ಅಂತ ಅವ್ರನ್ನ ಹೇಳ್ಕೊಳ್ಳೋಂಗಿಲ್ಲ, ಹೇಳ್ಕೋಬಾರ್ದು, ನಿರೀಕ್ಷೆ ಮಾಡಿರಲಿಲ್ಲ.
ಎಂತಹ ಸಂದರ್ಭದಲ್ಲೂ ತುಂಬಾ ಪ್ರೌಢಿಮೆಯಿಂದ ಮಾತನಾಡೋ ರಾಘವೇಂದ್ರ ರಾಜ್ಕುಮಾರ್ ತಮ್ಮ ಮಗನ ಬದುಕನ್ನ ಹೀಗಾಗೋದಕ್ಕೆ ಯಾಕೆ ಬಿಟ್ರು, ಅದು ಇಷ್ಟು ಕೀಳು ಮಟ್ಟಕ್ಕೆ ಇಳಿಯೋದಕ್ಕೆ ಯಾಕೆ ಅವಕಾಶವನ್ನ ಮಾಡಿಕೊಟ್ರು ಅನ್ನೋ ಪ್ರಶ್ನೆಗಿನ್ನೂ ಉತ್ತರ ಸಿಕ್ಕಿಲ್ಲ. ಒಟ್ಟಾರೆಯಾಗಿ ಈಗಷ್ಟೇ ಚಿತ್ರರಂಗದಲ್ಲಿ ಬೆಳೀತಾ ಇರೋ ಯುವರಾಜ್ ಕುಮಾರ್ ವೃತ್ತಿ ಬದುಕಿಗೂ ಈ ಘಟನೆ ಪರಿಣಾಮವನ್ನ ಬೀರದೆ ಇರೋದಿಲ್ಲ ಅನ್ನೋದಂತೂ ಸತ್ಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.